ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಉಂಡಿ ತೋರಿಸ್ತೀನಿ. ಅದೇನಪ್ಪ ಅಂತಂದ್ರೆ ಗುಳ್ಳಡಿಕೆ ಉಂಡಿ. ಗುಳ್ಳಡಿಕೆ ಉಂಡಿ ಮಾಡೋದು ಭಾಳ ಕಷ್ಟ ಅಂತ ಎಲ್ಲರೂ ತಿಳ್ಕೊಂಡಿರಿ. ಬಟ್ ನಾನು ನಿಮಗೆ ಇಲ್ಲೊಂದು ಭಾಳ ಈಸಿಯಾಗಿ ಗುಳ್ಳಡಿಕೆ ಉಂಡಿ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ ನೋಡ್ರಿ. ಮೊದಲಿಗೆ ನಾನು ಇಲ್ಲೊಂದು ಬೌಲ್ ತೊಗೊಂಡೀನಿ. ಇದಕ್ಕೆ ನಾನು 1 ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ನೀವು ಹಿಟ್ಟು ಬೇಕಾದಷ್ಟು ತೊಗೋಬೋದು, ಒಂದೇ ಕಪ್ ಅಂತೇನಿಲ್ಲ. ನಿಮ್ಗೆ ಎಷ್ಟು ಉಂಡಿ ಮಾಡಬೇಕು ಅಂತಿರುತ್ತಲ್ಲ ಅಷ್ಟು ಹಿಟ್ಟನ್ನು ನೀವು ತೊಗೋಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಇದನ್ನ ಮೆತ್ತಗೆ ನಾದ್ಕೋಬ್ಯಾಡ್ರಿ, ಗಟ್ಟಿಯಾಗಿ ನಾದ್ಕೊಳ್ರಿ ಇದನ್ನ. ಈಗ ನೋಡ್ರಿ, ನಾನು ಇದು ಹಿಟ್ಟನ್ನು ನಾದ್ಕೊಂಡಿನಿ. ಈಗ ಇದನ್ನ ಒಂದು 10-15 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ ನೋಡ್ರಿ. ಮುಚ್ಚಿ ಇದನ್ನ ಒಂದು ಸೈಡ್ ಇಟ್ಕೊಂಡಂತ. ಈಗ ನೋಡ್ರಿ, ನಾನು 1 ಸ್ಪೂನಷ್ಟು ಇದು ಜಿನಗಂಧ ರವಾ ತೊಗೊಂಡೇನಿ. ಬಾಂಬೆ ರವಾ ಅಂತಾರಲ್ಲ ಅಥವಾ ಉಂಡಿ ರವಾ ಅಂತಾರಲ್ಲ, ಆ ಥರ ರವಾ ತೊಗೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಇದು ನೋಡ್ರಿ, ನಾ ರವಾಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಲ್ಲನೂ ಎಣ್ಣೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಇದನ್ನ ಎತ್ತಿ ಒಂದು ಸೈಡ್ ಇಟ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಇದು ಹಿಟ್ಟು ಒಂದು 10 ನಿಮಿಷ ನೆನೆಯಕ್ಕೆ ಇಟ್ಟಿದ್ದೆ ನಾನು. ಇದು ನೆಂದೈತಿ. ಈಗ ಈ ಹಿಟ್ಟಿಗೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ತೊಳ್ಕೊಬೇಕು ಚಲೋ ತಂಗ. ಇದನ್ನು ಕ್ಲೀನಾಗಿ ತೊಳ್ಕೊಬೇಕು ನೀರು. ಈಗ ನೋಡ್ರಿ, ಇದಿಷ್ಟು ತೊಳೆದೆ ನಾನು. ಈಗ ಈ ಥರ ಗಟ್ಟಿ ಹಾಲು ಬಂದೈತಲ್ಲ, ಈ ಹಾಲನ್ನಷ್ಟು ತಕ್ಕೊಂಡು ಬರ್ಬೇಕು ನಾವು. ಇದನ್ನು ಹಿಂಡಿ ಇಟ್ಕೋಬೇಕು. ಇದು ಗಟ್ಟಿಯಾಗಿರೋ ಹಾಲು ಐತಲ್ಲ, ಇದನ್ನು ತಕ್ಕೊಂಬರ್ತೀನಿ ನೋಡ್ರಿ ನಾನು. ಮತ್ತೆ ಇದಕ್ಕೆ ನೀರು ಹಾಕ್ಕೊಂಡು ಮತ್ತೆ ನಾವು ಚಲೋ ತಂಗ ತೊಳ್ಕೊಬೇಕು. ಈ ಥರ ಕಿವುಚಿ ಕಿವುಚಿ ಎಲ್ಲ ಇದು ವೈಟ್ ಗಟ್ಟಿಯ ನೀರೆಲ್ಲ ಹೋಗೋ ತನಕ ತೊಳ್ಕೊಬೇಕು.
ನೋಡ್ರಿ, ಈ ಥರ ಎಲ್ಲ ತೊಳ್ಕೊಬೇಕು. ಈಗ ನೋಡ್ರಿ, ನಾ ಇದಕ್ಕೆ ಒಂದು 4 ಐಸ್ ಕ್ಯೂಬ್ಸ್ ಹಾಕ್ಕೊಂಡೀನಿ. ಹಾಕ್ಕೊಂಡು ಕೂಡ ಇದನ್ನು ನಾನು ಅಂದ್ರೆ ಇದು ತಣ್ಣಗಾಗ್ತೈತಲ್ಲ, ಇದು ಹಿಟ್ಟೆಲ್ಲ ಒಂದು ಕಡೆ ಕೂಡ್ಕೋತೈತಿ. ಈ ಥರ ಚಲೋ ತಂಗ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕೂಡ ನೀವು ಇದನ್ನು ತೊಳ್ಕೊಬೋದು. ನೋಡ್ರಿ, ಈಗ ನೀರು ಸ್ವಲ್ಪ ತಿಳಿ ಹಾಕೋತ ಬಂತು. ಇನ್ನೂ ಇದು ಪೂರ್ತಿ ವೈಟ್ ಕಲರ್ ನೀರು ಹೋಗ್ಬೇಕು, ಅಲ್ಲಿವರೆಗೂ ನೀವು ಇದನ್ನು ಸ್ವಲ್ಪ ತೊಳಿಬೇಕು. ಇದೊಂದು 15ರಿಂದ 20 ನಿಮಿಷದ ಪ್ರೊಸೆಸ್ ಆಗ್ತೈತಿ, ಸ್ವಲ್ಪ ಟೈಮ್ ಹಿಡಿತೈತಿ, ಸ್ವಲ್ಪ ಪೇಷನ್ಸ್ ಬೇಕಿದಕ್ಕೆ. ನೋಡ್ರಿ, ಈ ಥರ ತೊಳಿಬೇಕು. ತೊಳ್ಕೊಂಡು ನಾನು ಇದನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಮತ್ತು ಇದು ನೀರನ್ನು ಬಸ್ಕೊಂಬರ್ತೀನಿ ನೋಡ್ರಿ. ನೋಡ್ರಿ, ನಾನೆಲ್ಲ ತೊಳ್ಕೊಂಡೇನಿ. ಈಗ ಇದು ವೈಟ್ ಕಲರ್ ನೀರು ಬಿಡೋದೆಲ್ಲ ಬಂದಾಗೈತಿ. ಈ ಥರ ಇಷ್ಟೇ ಇಷ್ಟು ಉಳ್ಕೊಂಡೈತಿ ನೋಡ್ರಿ. 1 ಕಪ್ ಹಿಟ್ಟೊಳಗೆ ಇಷ್ಟ ಇಷ್ಟು ಈ ಥರ ಇದು ಹಿಂಗೆ ಜಗ್ಗಿದ್ರೆ ಈ ಥರ ಸ್ಪಾಂಜ್ ಥರ ಆಗಬೇಕು. ಆ ಥರ ಬರೋ ತನಕ ನೀವೆಲ್ಲ ತೊಳ್ಕೊಬೇಕು ಇದನ್ನು. ಇದನ್ನು ಚಲೋ ತಂಗ ನೀರನ್ನೆಲ್ಲ ಹಿಂಡಿ ಹಿಂಡಿ ತೆಗಿಬೇಕು. ಇದ್ರೊಳಗೆ ಒಂದು ಹನಿ ನೀರು ಕೂಡ ಇರಬಾರ್ದು. ಈಗ ನೋಡ್ರಿ, ನಾನು ಆಗಲೇ ಇದನ್ನು ರವಾದೊಳಗೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತೇನೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಚಲೋ ತಂಗ ಕುಟ್ಕೋಬೇಕು. ಈಗ ನೋಡ್ರಿ, ಹಿಟ್ಟನ್ನು ನಾನು ಚಲೋ ತಂಗ ಕುಟ್ತೀನಿ. ಈ ಥರ ನೀವು ಹಿಟ್ಟನ್ನು ಚಲೋ ತಂಗ ಗುಳ್ಳಿ ಬರೋ ತನಕನೂ ನೀವು ಹಿಟ್ಟು ಕುಟ್ಕೋಬೇಕು. ಈಗ ನೋಡ್ರಿ, ಇದು ಈ ಥರ ಗುಳ್ಳೆ ಏಳ್ಬೇಕು. ಈ ಗುಳ್ಳಿ ಏಳೋ ಥರನ ನೀವು ಹಿಟ್ಟನ್ನು ಚಲೋ ತಂಗ ಕುಟ್ಕೋಬೇಕು. ಈಗ ನೋಡ್ರಿ, ಇಲ್ಲೆಲ್ಲ ಗುಳ್ಳಿ ಎದ್ದೈತಲ್ಲ, ಈ ಥರ ಎಲ್ಲ ಗುಳ್ಳಿ ಏಳ್ಬೇಕು ಹಿಟ್ಟಿಗೆ. ಅಂದ್ರೆ ಇದು ಹಿಟ್ಟು ಕರೆಕ್ಟಾಗಿ ಕುಟ್ಟೋದು ಆಗೈತಿ ಅಂತ ಅರ್ಥ.
ಈಗ ನೋಡ್ರಿ, ಇದೆಲ್ಲ ಕುಟ್ಟೆ ನಾನು ಚಲೋ ತಂಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಇಷ್ಟಿಷ್ಟು ಇಷ್ಟಿಷ್ಟು ರೌಂಡಾಗಿ ಉಳ್ಳಿ ಮಾಡ್ಕೊಳ್ರಿ. ಕಡ್ಲಿಕಾಳು ಇರುತ್ತಲ್ಲ, ಆ ಸೈಜ್ ಉಳ್ಳಿ ಮಾಡ್ಕೊಳ್ರಿ ಇಷ್ಟಿಷ್ಟು. ಈಗ ನೋಡ್ರಿ, ನಾನು ಇವನ್ನೆಲ್ಲ ಇಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡಿಟ್ಕೊಂಡೇನಿ. ಇಷ್ಟು ಕಡ್ಲಿಕಾಳು ಇರುತ್ತಲ್ಲ, ಅಷ್ಟು ಸೈಜ ನೀವು ಉಳ್ಳಿ ಮಾಡಿಟ್ಕೊಳ್ರಿ. ಈಗ ನಾ ಇದೆಲ್ಲ ಕರಿತೀನಿ ನೋಡ್ರಿ. ನೋಡ್ರಿ, ಇದು ಉಳ್ಳಿ ಎಷ್ಟು ಸಣ್ಣದಿರ್ತೈತಲ್ಲ, ಅದ್ರದ್ದು 2 to 3/4 ಅಷ್ಟು ದೊಡ್ಡದಾಗ್ತೈತಿ ಇದು ಉಂಡಿ ಎಲ್ಲ. ಇಷ್ಟೇ ಇಷ್ಟು ಉಂಡಿ ಹಾಕಿದ್ನಲ್ಲ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡದಾಗೈತೆ ಅದು. ಉರಿನ ಸಣ್ಣದಾಗಿ ಇಟ್ಕೊಂಡು ಚಲೋ ತಂಗ ಕರ್ಕೋಬೇಕು ಇದು. ನೋಡ್ರಿ, ಎಷ್ಟು ದೊಡ್ಡ ದೊಡ್ಡದಾಗಿವು. ಇದನ್ನ ಕೈ ಬಿಡ್ಲಾರ್ದಂಗ ಆಡಿಸ್ಕೊಂತ ಇರ್ಬೇಕು. ಇದು ಯಾಕಂದ್ರೆ ಒಳಗಡೆ ಎಲ್ಲ ಚಲೋ ತಂಗ ಕರಿಬೇಕು. ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಕರಿಬೇಕು. ನೋಡ್ರಿ, ಮೊದಲಿಗೆಲ್ಲ ಗುಳ್ಳಡಿಕೆ ಉಂಡಿ ಮಾಡೋದಂದ್ರೆ ಭಾಳ ಕಷ್ಟ ಅಂತಿದ್ರು. ಎಷ್ಟು ಈಸಿಯಾಗಿ ಮಾಡೇನಿ ನೋಡ್ರಿ ನಾನು. ನೀವು ಕೂಡ ಈ ಥರ ಮನೆಯೊಳಗೆ ಟ್ರೈ ಮಾಡ್ರಿ. ಪಂಚಮಿ ಹಬ್ಬ ಸಮೀಪ ಬಂದೈತಲ್ಲ, ಎಲ್ಲರೂ ಈ ಥರ ಗುಳ್ಳಡಿಕೆ ಉಂಡಿ ಮನೆಯೊಳಗೆ ಮಾಡ್ಕೊಂಡು ತಿನ್ರಿ. ಭಾಳ ಟೇಸ್ಟಿನೂ ಆಗಿರ್ತಾವು, ಮಾಡೋದು ಕೂಡ ಭಾಳ ಈಸಿ. ಮೊದಲಿಗೆಲ್ಲ ಗೋಧಿ ನೆನೆ ಹಾಕಿ ಅದನ್ನೆಲ್ಲ ರುಬ್ಬಿ ಅದ್ರ ಜೇಕೆಲ್ಲ ತೆಗೆದು ಅದನ್ನ ಕುಟ್ಟಿ ಭಾಳ ಪ್ರೊಸೆಸ್ ಮಾಡ್ತಿದ್ರು. ಇದು ಭಾಳ ಈಸಿ ಐತಿ. ನೀವು ಕೂಡ ಈ ಥರ ಟ್ರೈ ಮಾಡ್ರಿ. ಈಗ ನೋಡ್ರಿ, ನಾನು ಈ ಥರ ಕರ್ಕೊಂಡು ಬಂದೀನಿ. ಇದು ಒಂದು ಅರ್ಧ ತಾಸು ಬಿಡಬೇಕು, ಪೂರ್ತಿ ಆರ್ಬೇಕಿದ್ದು. ಈಗ ನೋಡ್ರಿ, ನಾ ಒಂದು ಅರ್ಧ ಕಪ್ ಬೆಲ್ಲ ಹಾಕ್ಕೊಂಡಿನಿ. ಬೆಲ್ಲ ಹಾಕ್ಕೊಂಡು ಅದನ್ನು ಒಲೆ ಮೇಲೆ ಇಟ್ಕೊಂಡು ಈ ಥರ ತಿರುಗಿಸ್ಕೋತ ಇರ್ರಿ. ಇದು ಬೆಲ್ಲ ಕರಗಿದ್ರೆ ಸಾಕು, ಒಂದು ಸ್ವಲ್ಪ ಕುದ್ರೆ ಸಾಕಿದ್ದು. ಇದ್ರೊಳಗೆ ಉಂಡೆ ಹಾಕಿ ಕಟ್ಬಿಡ್ಬೋದು ನಾವು. ನೋಡ್ರಿ, ಬೆಲ್ಲ ಕರಗಾಕತ್ತೈತಿ ಈಗ. ಇದು ಆಣ ಬರ್ಬೇಕಂತ ಹೇಳಿ ಏನಿಲ್ಲ, ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ಕುದ್ರೆ ಸಾಕಿದ್ದು.
ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದು ಕರ್ದಿರೋ ಉಂಡೆ ಅದಾವಲ್ಲ, ಇವನ್ನೆಲ್ಲ ಇದ್ರೊಳಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋತೀನಿ ನೋಡ್ರಿ. ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು ಅಂತಿರಲ್ಲ, ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೋರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ನೀವು ಉಂಡಿ ಬೇಕಾದರೂ ಕಟ್ಕೋಬೋದು, ಅಥವಾ ಹಿಂಗೆ ಸಿಂಗಲ್ ಸಿಂಗಲ್ ಇದೇ ಥರ ಬಿಟ್ಟು ಒಂದೊಂದು ಕೂಡ ತಿನ್ಬೋದು. ನೋಡ್ರಿ, ಗುಳ್ಳಡಿಕೆ ಉಂಡಿ ರೆಡಿ ಆಗೈತಿ. ಭಾಳ ಕ್ರಿಸ್ಪಿ ಆಗಿರ್ತೈತಿ, ಭಾಳ ಟೇಸ್ಟಿ ಕೂಡ ಇರ್ತೈತಿ. ನೀವು ಇದಕ್ಕೆ ಕೆಲವೊಂದು ಇಂಪಾರ್ಟೆಂಟ್ ಏನು ನೆನಪಿಟ್ಕೋಬೇಕು ಅಂತಂದ್ರೆ, ನೀವು ತೊಳೆಯೋದನ್ನ ಹಿಟ್ಟು ತೊಳಿತಿರಲ್ಲ, ಭಾಳ ಕೇರ್ಫುಲ್ ಆಗಿ ತೊಳಿಬೇಕು. ಆಮೇಲೆ ಅದೆಲ್ಲ ಚಲೋ ತಂಗ ಹಿಚಕಿ ಹಿಚಕಿ ಒಂದು ಹನಿ ನೀರು ಇರಬಾರ್ದು ಅದ್ರೊಳಗೆ. ಆ ಥರ ನೀವು ನೀರು ಇರ್ಲಾರ್ದಂಗೆ ತೊಳ್ಕೊಬೇಕು. ಆಮೇಲೆ ಕುಟ್ಟುದು ಕೂಡ ನೀವು ಚಲೋ ತಂಗ ಗುಳ್ಳಿ ಬರ್ಬೇಕದು. ಗುಳ್ಳಿ ಬರೋ ಥರ ಚಲೋ ತಂಗ ಒಂದು 10-15 ನಿಮಿಷ ನೀವು ಕುಟ್ಕೋಬೇಕು ಅದನ್ನು. ಆಮೇಲೆ ಕರಿಯೋ ಪ್ರೊಸೆಸ್ ಕೂಡ ನೀವು ಚಲೋ ತಂಗ ನಿಧಾನ ಕುರಿ ಇಟ್ಟು ಸ್ವಲ್ಪ ಚಲೋ ತಂಗ ಒಳಗಡೆ ಎಲ್ಲ ಬೇಯಬೇಕದು. ಆ ಥರ ನೀವು ಚಲೋ ತಂಗ ಕರಿಬೇಕು. ಅಂದ್ರೆ ಗುಳ್ಳಡಿಕೆ ಉಂಡಿ ಭಾಳ ಸೂಪರ್ ಆಗಿರ್ತೈತಿ. ಈಗ ನೋಡ್ರಿ, ನಾನು ನಿಮ್ಗೆ ಬೇಕಾದ್ರೆ ಒಂದು ಮುರಿದು ತೋರಿಸ್ತೇನೆ ಎಷ್ಟೊಂದು ಕ್ರಿಸ್ಪಿ ಆಗಿರ್ದೆ ಅಂತಿದ್ದು. ನೋಡ್ರಿ, ಒಳಗಡೆ ಎಲ್ಲ ಎಷ್ಟು ಕ್ರಿಸ್ಪಿ ಆಗೈತಿ ಇದು. ಮಸ್ತ್ ಟೇಸ್ಟ್ ಇರ್ತೈತಿ, ಭಾಳ ಕುರುಮ್ ಕುರುಮ್ ಅಂತ ಕೂಡ ಅಂತಿರ್ತೈತಿ ಇದು. ಒಳಗಡೆ ಎಲ್ಲ ಚಲೋ ತಂಗ ಕರ್ದೈತಿ ನೋಡ್ರಿ. ಈ ಥರ ಎಲ್ಲ ಸ್ಪಾಂಜ್ ಗತೆ ಇರ್ತೈತಲ್ಲ, ಈ ಥರ ಬರ್ಬೇಕದು. ನಾ ಇಲ್ಲೇ ಸ್ವಲ್ಪ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡೇನಿ. ನೀವು ಬೇಕಿದ್ರೆ ಇದಕ್ಕಿಂತ ದೊಡ್ಡ ಕೂಡ ಮಾಡ್ಕೊಂಡ್ರೆ ದೊಡ್ಡ ದೊಡ್ಡ ಉಂಡಿ ಆಗ್ತೈತಿ. ನೋಡ್ರಿ, ನಿಮ್ಗೆ ನನ್ನ ರೆಸಿಪಿ ಇಷ್ಟ ಆಗಿತ್ತು ಅಂತಂದು ಹೇಳಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.